ಮಂಗನಿಂದ ಮಾನವ ಎಂದು ಹೇಳಲಾಗ್ತದೆ. ಇದೊಂದು ದೀರ್ಘಕಾಲದ ಚರ್ಚೆ ಆದರೂ ಇದು ಒಂದು ಅದ್ಭುತ ಮಾಹಿತಿಯಾಗಿದೆ. ಜನರು ಕೋತಿಯಂತಹ ಪೂರ್ವಜರಿಂದ ಹುಟ್ಟಿಕೊಂಡಿದ್ದಾರೆ ಎಂದು ನಂಬಲಾಗಿದೆ. ಹಾಗಾದ್ರೆ ಮಾನವನ ವಿಕಾಸ ಹೇಗಾಯಿತು? ಯಾವ ರೀತಿ ಆಯಿತು? ಮಾನವರು ಹೇಗೆ ವಿಕಾಸವಾಗುತ್ತಿದ್ದಾರೆ? ಮಾನವರ ಮುಂದಿನ ವಿಕಾಸ ಏನು? ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಸರಣಿಗಳ ಮೂಲಕ ತಿಳ್ಕೊಳ್ಳೋಣ. ಅಳಿವಿನಂಚಿನಲ್ಲಿರುವ ಪ್ರೈಮೇಟ್ಗಳಿಂದ ಭೂಮಿಯ ಮೇಲೆ ಮಾನವರು ಅಭಿವೃದ್ಧಿ ಹೊಂದಿದ ಪ್ರಕ್ರಿಯೆಯನ್ನ ನಾವು ವಿಕಾಸ ಅಂತ ಹೇಳ್ತೀವಿ. ಇದು ಹೋಮೋಸೇಪಿಯನ್ಸ್ ಹೋಮಿನಿಡೆ ಕುಟುಂಬದ ವಿಶಿಷ್ಟ ಜಾತಿಯಾಗಿ ಹೊರಹೊಮ್ಮಲು ಕಾರಣವಾಯಿತು. ಸಾಮಾನ್ಯವಾಗಿ ಮೊದಲಿನ ಮಾನವ ಲಕ್ಷಣಗಳಲ್ಲಿ ಒಂದಾದ ಬೈಪೆಡಲಿಸಂ ಅಂದ್ರೆ ಎರಡು ಕಾಲುಗಳ ಮೇಲೆ ನಡೆಯುವ ಸಾಮರ್ಥ್ಯ ಅಂತ ಅರ್ಥ. ನೇರ ನಡೆಯುವ ಮತ್ತು ನೆಲದ ಮೇಲೆ ವಾಸಿಸುವಂತಹ ಜಾತಿಯಲ್ಲಿ ಬರ್ತಾನೆ ಈ ಮಾನವ. ಮನುಷ್ಯ ಸುಮಾರು ಮೂರು ಲಕ್ಷದ ಹದಿನೈದು ಸಾವಿರ ವರ್ಷಗಳ ಹಿಂದೆ ಆಫ್ರಿಕಾದಲ್ಲಿ ಮೊದಲು ವಿಕಸನಗೊಂಡಿದ್ದಾನೆ ಎಂದು ನಂಬಲಾಗಿದೆ. ಮಾನವನ ವಿಕಾಸದಲ್ಲಿ ನಾಲ್ಕು ಹಂತಗಳಿವೆ. ಅಂದ್ರೆ ಕಾಲಾನಂತರದಲ್ಲಿ ಆಸ್ಟ್ರಲೋಪಿಥಿಕಸ್ ಹೋಮೋ ಹ್ಯಾಬಿಲಸ್ ಆಗಿ ವಿಕಸನ ಆಯಿತು. ಹೋಮೋ ಹ್ಯಾಬಿಲಸ್ ಹೋಮೋ ಎರೆಕ್ಟಸ್ ಆಗಿ ವಿಕಸನಗೊಂಡು ಹೋಮೋ ನಿಯಾಂಡರ್ಥಾಲಿಸ್ ಆಗಿ ವಿಕಸನಗೊಂಡಿತು. ಅಂತಿಮವಾಗಿ ಹೋಮೋ ನಿಯಾಂಡರ್ಥಾಲೆನ್ಸಿಸ್ ಮತ್ತೆ ಹೋಮೋಸೇಪಿಯನ್ಸ್ ಆಗಿ ವಿಕಸನವಾಯಿತು. ವಿಕಸನ ಅನ್ನೋದು ಚಿಕ್ಕ ಪದ, ಆದರೆ ಅದರ ಪ್ರಭಾವ ನಾವು ಅರಿಯಲಾರದಷ್ಟು. ಹಾಗಾಗಿ ಮಾನವನ ವಿಕಾಸ ಒಂದು ಅದ್ಭುತ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಮುಂದಿನ ವಿಡಿಯೋದಲ್ಲಿ ಮಾನವನ ಬಗ್ಗೆ ಮತ್ತಷ್ಟು ಕುತೂಹಲಕಾರಿ ಅಂಶಗಳನ್ನು ತಿಳ್ಕೊಳ್ಳೋಣ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.